Hello everyone, welcome back to my daily vlogs. ನಿನ್ನೆ ಹಾಸನಲ್ಲಿ ವರ್ಷದ ಮೊದಲನೇ ಮಳೆ ಬಂತು. ನಿಮ್ಮ ಕಡೆ ಎಲ್ಲ ಮಳೆ ಬಂತಾ? ಕಮೆಂಟ್ ಮಾಡಿ ತಿಳಿಸಿ. ಎಷ್ಟು ಮಳೆ ಅಂದರೆ ಕಡಿಮೆ ಅಲ್ಲ ಮಳೆ ಬಂದಿದ್ದು ಮಾತ್ರ. ಅರ್ಧ ಮುಕ್ಕಾಲು ಗಂಟೆ ಸಖತ್ ಜೋರು ಮಳೆ ಬಂತು, ಸಖತ್ತು ಗುಡುಗು ಮಿಂಚು. ಇಷ್ಟು ಸೋನೆ ಮಳೆ ಏನೋ ಓಕೆ, ಬಟ್ ಈ ಸೆಕೆಗಾಲದಲ್ಲಿ ಇಷ್ಟು ಜೋರು ಮಳೆ, ಯಪ್ಪ ನೋಡಿ ಯಾವ ರೀತಿ ಮಿಂಚ್ತಾ ಇತ್ತು, ಗುಡುಗ್ತಾ ಇತ್ತು, ಅಷ್ಟು ಗಾಳಿ ಮಳೆ. ಸಖತ್ ಖುಷಿ ಆಯಿತು ಮಾತ್ರ, ತಂಪಾಯಿತು ಅಷ್ಟು ಸೆಕೆ ಇದ್ದಿದ್ದು. ಸೊ ಈ ಚಳಿ ಚಳಿ ಸ್ಟಾರ್ಟ್ ಆಗೋಯ್ತು ಸಡನ್ನಾಗಿ, ಒಂಥರ ತಂಪಾದ ವಾತಾವರಣ. ಸೊ ಈ ತಂಪಾದ ವಾತಾವರಣ ಆಗ್ತಿದ್ದ ಹಾಗೆಯೇ ನಾನು ನೈಟ್ ಡಿನ್ನರ್ಗೆ ಸ್ವಲ್ಪ ಕಡುಬು ಮಾಡೋಣ ಬಿಸಿ ಬಿಸಿ, ಅದಕ್ಕೆ ಅವರೆಬೇಳೆ ಸಾರು ಮಾಡೋಣ ಅಂತ ಇಲ್ಲಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಅವರೆಬೇಳೆ ಸಾರಿಗೆ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಒಂದು ಸ್ಪೂನ್ ಕಡಲೆ, ಸ್ವಲ್ಪ ಗಸಗಸೆ ಮತ್ತು ಕರಿಬೇವು, ಬೆಳ್ಳುಳ್ಳಿ, ಇದಕ್ಕೆ ಒಂದು ಸಣ್ಣ ಗಾತ್ರ ಆಗುವಷ್ಟು ಈರುಳ್ಳಿನೂ ಸಹ ಸೇರಿಸಿ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಬೇಕು. ಬೆಳ್ಳುಳ್ಳಿ ಹಾಕಿದ್ದೀನಿ ನಾನು, ಶುಂಠಿ ಪೇಸ್ಟ್ ಮತ್ತು ಒಂದೇ ಒಂದು ಒಣಮೆಣ್ಸಿನ್ಕಾಯಿ, ಇವಿಷ್ಟನ್ನು ಹಾಕಿ ಮೊದಲಿಗೆ ಸ್ವಲ್ಪ ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ ಹಾಕಿದ್ದೆ ಅಲ್ವಾ, ಸಾ ಇದು ಗಸಗಸೆನೂ ಸ್ವಲ್ಪ ಹಾಕಿದ್ದೆ ಅಲ್ವಾ, ಆ ಗಸಗಸೆ ಎಲ್ಲ ಸ್ವಲ್ಪ ಹೀಟಿಗೆ ತುಂಬ ಹೊರಗಡೆ ಎಲ್ಲ ಸಿಡಿಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಒಂದು ಅರ್ಧ ಲೋಟ ಆಗುವಷ್ಟು ನೀರನ್ನು ಸೇರಿಸಿ ನಾನು ಚೆನ್ನಾಗಿ ಇಲ್ಲಿ ಬಾಡಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೇ ಒಂದು ಹುಳಿ ಟೊಮ್ಯಾಟೊ ಸೇರಿಸಿದ್ದೀನಿ. ಈ ಟೊಮ್ಯಾಟೊನು ಸಹ ಸಾಫ್ಟಾಗಿ ಆ ನೀರೆಲ್ಲ ಏನು ಹಾಕಿದ್ನಲ್ಲ ಅದೆಲ್ಲ ಚೆನ್ನಾಗಿ ಡ್ರೈ ಆಗೋವರೆಗೂ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಬೇಕಿದ್ದರೆ ನೀವು ಚಕ್ಕೆ ಮತ್ತು ಲವಂಗ ಹಾಕ್ಕೋಬೋದು. ನಾನಿಲ್ಲಿ ಚಕ್ಕೆ ಲವಂಗ ಸ್ವಲ್ಪ ಸ್ಕಿಪ್ ಮಾಡಿದ್ದೀನಿ, ಬೇಸಿಗೆ ಅಲ್ವಾ, ತುಂಬ ಎದೆ ಉರಿ ಎಲ್ಲ ಬರೋದು, ಮಸಾಲೆ ಎಲ್ಲ ಹಾಕೋದು ಬೇಡ ಅಂತ. ನೋಡಿ ಈ ರೀತಿ ಎಣ್ಣೆ ಎಲ್ಲ I mean ನೀರೆಲ್ಲ ಏನು ಹಾಕಿದ್ನಲ್ಲ ಅದೆಲ್ಲ ಡ್ರೈ ಆದ ನಂತರ ಇದಕ್ಕೆ ಸ್ಟವ್ನ ಆಫ್ ಮಾಡಿ ಕೊನೆಯಲ್ಲಿ ಇದಕ್ಕೆ ಸಾಂಬಾರು ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ, ಎರಡು ಟೇಬಲ್ ಸ್ಪೂನ್ ಆಗುವಷ್ಟು. ಅದೇ ಬಿಸಿಗೆ ಅದು ಸ್ವಲ್ಪ ಹುರಿದಂಗೆ ಆಗುತ್ತೆ, ಸೊ ಅಷ್ಟೇ ಸಾಕು. ಖಾರದ ಪುಡಿ ಹಾಕ್ಬಿಟ್ಟು ಮತ್ತೆ ಹುರಿಯೋಕ್ಕೆ ಹೋದರೆ ಖಾರದ ಪುಡಿ ಒಮ್ಮೆ ಸೀದೋಯ್ತು ಅಂತ ಅಂದರೆ ಪೂರ್ತಿ ಮಸಾಲೆ ಸಾಂಬಾರು ಏನಿದೆಯಲ್ಲ ಅದ್ರ ಟೇಸ್ಟೇ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಸ್ಟವ್ನ ಆಫ್ ಮಾಡಿ ಈ ರೀತಿ ಬಿಸಿಯಾಗಿರುವಂಥ ಈರುಳ್ಳಿ ಮಿಕ್ಸ್ಚರ್ಗೆ ಖಾರದ ಪುಡಿನ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡಿ. ಅದು ಪೂರ್ತಿಯಾಗಿ ತಣ್ಣಗಾಗಬೇಕು. ನೋಡಿ ಇಲ್ಲಿ ಸ್ಟವ್ನ ಆಫ್ ಮಾಡಿ ನಾನು ಇಟ್ಟಿದ್ದೀನಿ. ಇವಾಗ ಇದು ಪೂರ್ತಿಯಾಗಿ ತಣ್ಣಗಾಗಲಿ. ಅಷ್ಟರಲ್ಲಿ ನಾನು ಈ ಕಡೆ ಇದು ಹಸಿ ಅವರೆಕಾಳು ಸೀಸನ್ ಇತ್ತಲ್ಲ, ಆವಾಗ ಚಿಲುಕಿಸಿ ಅವರೆಕಾಳನ್ನ ಬಿಸಿಲಿನಲ್ಲಿ ಒಣಗಿಸಿ ಇಟ್ಕೊಂಡಿದ್ದೆ. ಅದನ್ನು ಒಂದು ಅರ್ಧ ಗಂಟೆಗಳ ಕಾಲ ಬಿಸಿನೀರಿನಲ್ಲಿ ನೆನೆ ಹಾಕಿದ್ದೆ ಅಷ್ಟೇ.
ಇವಾಗ ಇಲ್ಲಿ ಮಸಾಲೆ ಏನು ಹುರಿದಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ. ಅದೇ ಪ್ಯಾನಿಗೆ ಸ್ವಲ್ಪ ನೀರನ್ನು ಸಹ ಹಾಕಿ ನೀಟಾಗಿ ಮಸಾಲೆನೆಲ್ಲ ಈ ರೀತಿ ವಾಶ್ ಮಾಡಿಕೊಂಡು ಅದೇ ನೀರನ್ನು ಹಾಕಿ ಸ್ವಲ್ಪ ನುಣ್ಣಕ್ಕೆ ರುಬ್ಕೊಳ್ಳಿ. ಮೊದಲಿಗೆ ಒಂದು ಅರ್ಧ ರುಬ್ಬಿದಾದ ನಂತರ ಇದಕ್ಕೆ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಆಗುವಷ್ಟು ತೆಂಗಿನ ತುರಿನ ಸೇರಿಸಬೇಕು. ನಾನಿಲ್ಲಿ ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ, ತೆಂಗಿನಕಾಯಿ ಸ್ವಲ್ಪ ಖಾಲಿಯಾಗಿತ್ತು ಅಂತ. ತುಂಬ ಜಾಸ್ತಿ ಕೊಬ್ಬರಿ ಅಥವಾ ಕಾಯಿ ಹಾಕಿಬಿಟ್ರೆ ತುಂಬ ಗಟ್ಟಿಯಾಗಿಬಿಡುತ್ತೆ, ಮಸಾಲೆ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪನೇ ಸಾಕು, ಒಂದು ಎರಡು ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳಿ ಅಷ್ಟೇ. ಸೊ ಇವಾಗ ಮಸಾಲೆ ರುಬ್ಬಿದಾಗಿದೆ. ಕುಕ್ಕರ್ಗೆ ನಾನು ಡೈರೆಕ್ಟಾಗಿ ಕುಕ್ಕರ್ನಲ್ಲೇ ಮಾಡಿಬಿಡ್ತೀನಿ. ಹಾಗಾಗಿ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾಯಿದ್ದ ಹಾಗೆಯೇ ಸಾಸಿವೆ, ಜೀರಿಗೆ, ಕರಿಬೇವು, ಒಂದು ಅರ್ಧ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದನ್ನು ಸೇರಿಸಿದ್ದೀನಿ. ಈರುಳ್ಳಿ ಒಂದು ನಿಮಿಷ ಸಾಕು ಫ್ರೈ ಮಾಡಿ, ಜಾಸ್ತಿ ಹೊತ್ತೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಈರುಳ್ಳಿ ಬೇಡ, ನಾವು ಮಸಾಲೆ ರುಬ್ಬೋದಕ್ಕೇ ಈರುಳ್ಳಿ ಜಾಸ್ತಿ ಹಾಕಿದ್ದೀವಿ, ಮತ್ತೆ ಏನಕ್ಕೆ ಒಗ್ಗರಣೆಗೆ ಈರುಳ್ಳಿ ಅಂತ ಅಂದರೆ ನೀವು ಈರುಳ್ಳಿನ ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಹಾಕಿದ್ದೀನಿ ನಾನು ಅಷ್ಟೇ. ಸೊ ಈ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಇವಾಗ ನೆನೆಸಿಟ್ಕೊಂಡಿದ್ನಲ್ಲ ಚಿಲುಕ್ಸಿರೋ ಅಂಥ ಅವರೆಕಾಳು ಒಣಗಿರೋದು, ಅದನ್ನು ನೀರನ್ನೆಲ್ಲ ಬಸಿದ್ಬಿಟ್ಟು ಹಾಕಿದ್ದೀನಿ. ಬರೀ ಅವರೆಕಾಳಿನಲ್ಲೂ ಸಹ, ಅಂದರೆ ಅವರೇ ಬೇಳೆನಲ್ಲೂ ಸಹ ನೀವು ಮಾಡ್ಕೋಬೋದು. ಜೊತೆಗೆ ನಾನು ಸ್ವಲ್ಪ ಆಲೂಗೆಡ್ಡೆನೂ ಸಹ ಒಂದು ಎರಡು ಆಲೂಗೆಡ್ಡೆ ಕಟ್ ಮಾಡಿ ಸೇರಿಸಿದ್ದೀನಿ ಇದರೊಳಗೇನೆ. ಎಣ್ಣೆಯಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದರದ್ದು ಒಂಥರ ಸ್ಮೆಲ್ ಇರುತ್ತೆ ಅವರೆಕಾಳ್ದು, ಅದೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಫ್ರೈ ಆದ ನಂತರ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಬೇಕು. ಮಸಾಲೆ ಖಾರದ ಪುಡಿ ಇವಾಗ ನಿನ್ನೆ ಮೊನ್ನೆ ಆಂಟಿ ಬಂದಿದ್ದು ತೊಗೊಂಡು ಬಂದಿದ್ದರು ಊರಿಂದ, ಅವ್ರು ಮಾಡಿಕೊಟ್ಟಿರೋದು ತುಂಬಾ ಚೆನ್ನಾಗಿ ಬಂದಿದೆ. ಕಲರು ಅಷ್ಟೇ ತುಂಬಾ ಚೆನ್ನಾಗಿದೆ, ಟೇಸ್ಟ್ ಅಂತೂ ಸಕ್ಕತ್ತಾಗಿ ಬಂದಿದೆ ಈ ಖಾರದ ಪುಡಿದು. ನನಗಿದೇನೆ ಒಂದು ಎರಡು ಮೂರು ತಿಂಗಳಾಗುತ್ತೆ ಅಷ್ಟು ತೊಗೊಂಡು ಬಂದಿದ್ದಾರೆ. ಸೊ ಸುಮಾರು ಜನ ಕಮೆಂಟ್ ಹಾಕ್ತೀರ ನನಗೆ ಸಾಂಬಾರು ಖಾರದ ಪುಡಿ ತೋರಿಸಿ ಅಂತ. ಸೊ ಇದು ಮುಗಿದ ಮೇಲೆ ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ ಯಾವ ರೀತಿ ನಾನು ಸಾಂಬಾರು ಖಾರದ ಪುಡಿನ ಮನೆಯಲ್ಲಿ ಮಾಡ್ಕೊಳ್ಳೋದು ಅಂತ. ಮಸಾಲೆ ಹಾಕಿ ಇದ್ರ ಜೊತೆಗೇ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ಗೊಜ್ಜು ರೀತಿನಲ್ಲಾದರೂ ಸಹ ಮಾಡ್ಕೋಬೋದು, ಅಥವಾ ಸಾಂಬಾರು ತಿಳಿಯಾಗಿ ಬೇಕು ನಮಗೆ ಅಂತ ಅಂದರೆ ಸ್ವಲ್ಪ ನೀರನ್ನು ಜಾಸ್ತಿ ಹೆಚ್ಚಿಗೆ ಮಾಡಿಕೊಂಡು ಸಹ ನೀವು ಮಾಡ್ಕೋಬೋದು. ಹುರ್ಗಡ್ಲೆ ಎಲ್ಲ ಹಾಕಿರ್ತೀವಿ ಅಲ್ವಾ, ಕಡ್ ಕಡಲೆ ಮತ್ತು ಇದು ಕಾಯಿ ಎಲ್ಲ. ಸೊ ರುಬ್ತಾ ರುಬ್ತಾ ಅಂದರೆ ಇದು ಕುದೀತಾ ಕುದೀತಾ ಇನ್ನೂ ಗಟ್ಟಿಯಾಗುತ್ತೆ. ಫಸ್ಟೇ ಗಟ್ಟಿ ಮಾಡಿಬಿಟ್ಬಿಡಿ ನೀವು. ಸೊ ನೀರನ್ನು ಸ್ವಲ್ಪ ನೋಡಿಕೊಂಡೇ ಹಾಕಿರಿ, ಸ್ವಲ್ಪ ತೆಳುವಾಗಿದ್ರೂ ಚೆನ್ನಾಗೇ ಬರುತ್ತೆ, ಏನು ಟೇಸ್ಟ್ ಹಾಳಾಯಿತು ಅನ್ನೋಂಗೇನಿಲ್ಲ.
ಸೊ ರುಚಿಗೆ ಉಪ್ಪನ್ನೆಲ್ಲ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಅದು ಒಂದೇ ಒಂದು ವಿಸಲ್ ಬಂದರೆ ಸಾಕು. ಅದು ಒಂದು ವಿಸಲ್ ಬರೋ ಅಷ್ಟರಲ್ಲಿ ಈ ಕಡೆ ನಾನು ಕಡುಬಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಎರಡೂವರೆ ಕಪ್ ಆಗುವಷ್ಟು ನೀರನ್ನು ಸೇರಿಸಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬಿಸಿ ನೀರಿನಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆಗಳ ಕಾಲ ಒಂದು ಹಿಡಿ ಆಗುವಷ್ಟು ಕಡಲೆಬೇಳೆ ನೆನೆಸಿದ್ದೆ, ಅದನ್ನು ಹಾಕಿದ್ದೀನಿ. ಸ್ವಲ್ಪ ಕಾಯಿ ತುರಿ ಮತ್ತು ಒಂದು ಅರ್ಧ ಕ್ಯಾರೆಟ್ನ ತುರಿದು ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಒಂದು ಅರ್ಧ ಚಮಚ ಜೀರಿಗೆ ಹಾಕ್ತಾಯಿದ್ದೀನಿ ಅಷ್ಟೇ. ಇವಿಷ್ಟನ್ನು ಕಡುಬಿಗೆ ಹಾಕಲೇಬೇಕು, ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಕೆಲವರು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಹಾಕ್ತಾರೆ. ಅದು ಬೇರೆ ಥರ ಮಸಾಲೆ ಕಡುಬು, ಇದು ಪ್ಲೇನ್. ಇದಕ್ಕೆ ಏನಾದರೂ ನೆಂಚ್ಕೊಳ್ಳೋಕ್ಕೆ ಈ ರೀತಿ ಮಸಾಲೆ ಸಾಂಬಾರಿದ್ರೆ ಚೆಂದ. ಸೊ ಈ ರೀತಿ ಕಡುಬು ಮಾಡ್ತಾ ಇರೋದ್ರಿಂದ ಇಷ್ಟೇ ಸಾಕು. ನೀವು ಕ್ಯಾರೆಟ್ ತುರಿನೂ ಹಾಕಲ್ಲ, ನಾವು ಕಡಲೆಬೇಳೆನೂ ಹಾಕಲ್ಲ ಅನ್ನೋದಾದರೆ ಒಂದು ಸ್ವಲ್ಪ ಕಾಯಿ ತುರಿ ಜಾಸ್ತಿ ಹಾಕ್ಬಿಟ್ಟು ಅದಕ್ಕೇ ಒಂದು ಅರ್ಧ ಚಮಚ ಜೀರಿಗೆ ಹಾಕಿದ್ರೆ ಅದನ್ನು ಸಹ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಚೆನ್ನಾಗಿ ನೀರು ಕುದೀತಾ ಇದೆ. ಎರಡೂವರೆ ಕಪ್ ಆಗುವಷ್ಟು ನೀರು ಹಾಕಿದ್ದೆ ಅಲ್ವ ನಾನು, ಇದಕ್ಕೆ ಒಂದು ಕಪ್ಪು ಮತ್ತು ಅರ್ಧ ಕಪ್ ಆಗುವಷ್ಟು ನೋಡ್ಕೊಂಡು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕೋತಾ ಇದ್ದೀನಿ ನಾನಿಲ್ಲಿ. ತುಂಬ ತೆಳುವಾಗೂ ಮಾಡ್ಕೋಬಾರ್ದು, ಅದು ಜಸ್ಟ್ ಒಂದು ಎರಡು ನಿಮಿಷಕ್ಕೆಲ್ಲ ಗಟ್ಟಿ ಆಗಬೇಕು. ಆ ರೀತಿ ನಾವು ಅಕ್ಕಿ ತರಿನ ಹಾಕಿ ಮಿಕ್ಸ್ ಮಾಡಬೇಕು. ಇದು ಅಕ್ಕಿ ರವೆ ಅಥವಾ ಅಕ್ಕಿ ತರಿ ಅಂತ ಅಂಗಡಿನಲ್ಲೂ ಸಿಗುತ್ತೆ, ಅಥವಾ ನಾವು ಯಾವ ರೀತಿ ಮಿಲ್ಲಿಗೆಲ್ಲ ಹಾಕಿಸ್ತೀವಿ ನೋಡಿ ಅಕ್ಕಿ ಹಿಟ್ಟನ್ನು ಮಾಡಿಸ್ಕೊಳ್ಳೋಕ್ಕೆ, ಅದೇ ರೀತಿ ಅಕ್ಕಿನ ಒಣಗಿಸ್ಬಿಟ್ಟು ತೊಳೆದು ನೀಟಾಗಿ ಒಣಗಿಸಿ ನೀವು ಮಿಲ್ಲಿಗೆ ಕೊಟ್ಟರೆ ರವೆ ಮಾಡಿಕೊಡಿ ಅಂತ ಅಕ್ಕಿ ರವೆ ಅವರು ಮಾಡಿಕೊಡ್ತಾರೆ. ಆ ರೀತಿನಾದರೂ ನೀವು ಮಾಡಿ ಸ್ಟೋರ್ ಮಾಡ್ಕೋಬೋದು. ಸೊ ನೋಡಿ ಇಲ್ಲಿ ಅಕ್ಕಿ ರವೆ ನೀಟಾಗಿ ಬೆಂದಿದೆ. ಇವಾಗ ಬೆಂದಿರೋದನ್ನು ಫೈನಲಾಗಿ ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬ ಹೊತ್ತೇನು ಬೇಯಿಸಬೇಕು ಅಂತೇನಿಲ್ಲ, ಜಸ್ಟ್ ಅದು ನೀರೆಲ್ಲ ಡ್ರೈ ಆದರೆ ಸಾಕು. ಇದೊಂದು ಸ್ವಲ್ಪ ಬೆಚ್ಚಗಾಗೋಕ್ಕೆ ಬಿಡೋಣ. ತುಂಬ ಬಿಸಿನಲ್ಲಿ ನಮಗೆ ಕೈ ಹಾಕಿ ಉಂಡೆ ಕಟ್ಟಲಿಕ್ಕೆ ಆಗಲ್ಲ ಅಲ್ವಾ, ಕಡುಬು ಶೇಪ್ನಲ್ಲಿ ಅದಕ್ಕೆ. ಅದು ತಣ್ಣಗಾಗೋ ಅಷ್ಟರಲ್ಲಿ, ಅಂದರೆ ಬೆಚ್ಚಗಾಗೋ ಅಷ್ಟರಲ್ಲಿ ಈ ಕಡೆ ಇಡ್ಲಿ ಪಾತ್ರೆಗೆ ಸ್ವಲ್ಪ ತಳದಲ್ಲಿ ನಾನು ನೀರನ್ನು ಹಾಕಿದ್ದೀನಿ. ಹಾಗೆಯೇ ಅದೇ ಇಡ್ಲಿ ಸೆಟ್ನಲ್ಲಿ ಈ ಕಡುಬು ಬೇಯಿಸ್ಕೊಳ್ಳೋಕ್ಕೆ ಅಂತಲೇ ಹೋಲ್ಸ್ ಇರೋವಂಥ ಪ್ಲೇಟ್ಸ್ ಕೊಟ್ಟಿರ್ತಾರೆ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಚ್ಚಿ ಗ್ರೀಸ್ ಮಾಡಿ ಇಡ್ತಾಯಿದ್ದೀನಿ. ಇಲ್ಲಿ ಕಡುಬು ಮಿಶ್ರಣ ಏನಿದೆಯಲ್ಲ ಅದು ಸ್ವಲ್ಪ ಬೆಚ್ಚಗಾದ ನಂತರ, ಅಂದರೆ ತುಂಬಾ ಬೆಚ್ಚಗಾಗಕ್ಕೆ ಬಿಡಬೇಡಿ, ಸ್ವಲ್ಪ ಬಿಸಿನಲ್ಲೇ ಉಂಡೆ ಕಟ್ಕೊಳ್ಳಿ, ಇಲ್ಲಾಂದರೆ ಅದು ಉಂಡೆ ಶೇಪಾಗಿ ನೀಟಾಗಿ ಬರಲ್ಲ. ಸೊ ಇಲ್ಲಿ ಸ್ವಲ್ಪ ಬಿಸಿ ಇತ್ತು, ಹಾಗಾಗಿ ಕೈನ ಸ್ವಲ್ಪ ತೇವ ಮಾಡಿಕೊಂಡು ನಾನಿಲ್ಲಿ ಯಾವ ಅಂದರೆ ದಪ್ಪ ಸೈಜ್ ಬೇಕಂದರೆ ದಪ್ಪ ದಪ್ಪು ಕಡುಬು ಮಾಡ್ಕೋಬೋದು, ಚಿಕ್ಕ ಚಿಕ್ಕ ಉಂಡೆ ಬೇಕು ಅಂದರೆ ನೀವು ಚಿಕ್ಕ ಚಿಕ್ಕ ಕಡುಬು ಮಾಡ್ಕೋಬೋದು. ಈ ರೀತಿ ಎಲ್ಲವನ್ನು ಸಹ ಉಂಡೆ ಕಟ್ಟಿ ನಾನು ಪ್ಲೇಟ್ಸ್ನಲ್ಲಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಮತ್ತೆ ಹತ್ತು ನಿಮಿಷಗಳ ಕಾಲ ಸ್ಟೀಮ್ ಕುಕ್ ಮಾಡಿ ಬೇಯಿಸಬೇಕು. ಆವಾಗ ಕಡುಬು ರೆಡಿಯಾಗುತ್ತೆ. ಇದನ್ನು ಹಾಗೇ ತಿನ್ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಜೊತೆಗೂ ತುಂಬಾ ಚೆನ್ನಾಗಿರುತ್ತೆ. ಮಸಾಲೆ ಸಾಂಬಾರು ನಮಗೆಲ್ಲ ಮಾಡೋದಕ್ಕೆ ಟೈಮ್ ಇಲ್ಲ ಅಥವಾ ನಮಗೆ ಮಸಾಲೆ ಸಾಂಬಾರು ಸೇರಲ್ಲ ಅಂತ ಅಂದರೆ ಬರೀ ಕಾಯಿ ಚಟ್ನಿ ಜೊತೆ ಸಕ್ಕತ್ತಾಗಿರುತ್ತೆ ಈ ಬಿಸಿ ಬಿಸಿಯಾಗಿರುವಂಥ ಅಕ್ಕಿ ತರಿ ಕಡುಬು.
ಸೊ ಅದು ಸ್ಟೀಮ್ ಕುಕ್ಗೆ ಇಟ್ಟೆ ನಾನು ಒಂದು ಹತ್ತು ನಿಮಿಷ. ಅಷ್ಟರಲ್ಲಿ ಈ ಕಡೆ ಮಸಾಲೆ ಗೊಜ್ಜು ಸಹ ರೆಡಿ ಆಯಿತು. ಎಷ್ಟು ಚೆನ್ನಾಗಾಗಿದೆ ನೋಡಿ. ಕುಕ್ಕರ್ನಲ್ಲಿ ಡೈರೆಕ್ಟಾಗಿ ಮಾಡಿದ್ರೂ ಎಲ್ಲೂ ಸಹ ಅವರೆಬೇಳೆ ಬೆಂದ್ಕೊಂಡು ತೀರಾ ಕದಡೋಗಿಲ್ಲ, ಚೆನ್ನಾಗಿ ಆಗಿದೆ. ಸೊ ಬಿಸಿ ಬಿಸಿ ಆಗಿರುವಂಥ ಕಡುಬು ಜೊತೆಗೆ ಬಿಸಿ ಬಿಸಿ ಆಗಿರುವಂಥ ಮಸಾಲೆ ಅವರೆಕಾಳು ಮತ್ತು ಆಲೂಗೆಡ್ಡೆ ಗೊಜ್ಜು ಸರ್ವ್ ಮಾಡಿದ್ದೀನಿ. ಪ್ರದೀಪ್ I mean ಅವರೇ ಸರ್ವ್ ಮಾಡಿಕೊಂಡ್ರು. ನೈಟ್ ಡಿನ್ನರ್ಗೆ ಒಳ್ಳೆಯದಾಗಿತ್ತು, ತುಂಬಾ ಚೆನ್ನಾಗಾಗಿತ್ತು. ಲಂಚ್ ಬಾಕ್ಸಿಗೆಲ್ಲ ನಾನು ಹಾಕಿ ಕಳಿಸಿದ್ರೆ ಹಿತೇಶ್ ತಿನ್ನಲ್ಲ, ಹಾಗಾಗಿ ನಾನು ನೈಟ್ ಒಮ್ಮೊಮ್ಮೆ ಇದನ್ನು ಮಾಡ್ತಾಯಿರ್ತೀನಿ. ನಮ್ಮ ಮನೆಯಲ್ಲಂತೂ ಬಿಸಿ ಬಿಸಿ ತಿನ್ನೋದಕ್ಕೆ ಕಡುಬು ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಮಾಡಿ ಹೇಗೆ ಬಂತು ತಿಳಿಸಿ.